ಡೌನ್ ಮಾಡಿ.
ಸುಮಾರು 5:30ರಿಂದ 6 ಗಂಟೆ ಅಷ್ಟೊತ್ತಿಗೆ ಕೆಲ ಹುಡುಗರು, ಇಲ್ಲಿನ ಹೊರಗಡೆ ಇರ್ತಕ್ಕಂಥ ಹುಡುಗರು ಕೆಲವರು ಇಲ್ಲಿ ಬಂದು ಒಬ್ಬ ಹುಡುಗನ ಮೇಲೆ, ಇಲ್ಲಿ ಯಾರು ಲೋಕಲ್ ವ್ಯಕ್ತಿ ಇರ್ತಾನೆ ಆತನ ಮೇಲೆ ಸ್ವಲ್ಪ ಹಲ್ಲೆ ಮಾಡ್ತಾರೆ.
ಅಣ್ಣ, ಬೂಮ್ ಮುಚ್ತಾ ಇದೆ, ಕೆಳಗೆ ಬೂಮ್ ಮುಚ್ತಾ ಇದೆ. ಒಂದು ಸೈಡ್ ಬನ್ನಿ, ಹಂಗೆ ತೊಗೊಳ್ಳಿ, ಮಿಡ್ಲ್ ಹಾಕೊಂಬ.
ಆತನ ಸ್ನೇಹಿತರು ಎಲ್ಲ ಯಾರು ಇರ್ತಾರೆ ಅವರೆಲ್ಲ ಸೇರಿಕೊಂಡು ಮತ್ತೆ ಇನ್ ರಿಟಾಲಿಯೇಷನ್ ಇಬ್ಬರು ಬೈಕ್ ಮೇಲೆ ಹತ್ಕೊಂಡು ಯಾರು ಹೊರಗಡೆಯಿಂದ ಬಂದಿರ್ತಾರೆ ಅವ್ರಿಗೆ ಹೊಡೆದು ಶಾರ್ಪ್ ವೆಪನ್ಸಿಂದ ಹಲ್ಲೆ ಮಾಡಿ ಆನಂತರ ಅಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಕಲ್ಲನ್ನು ತಗೊಂಡು ಆತನ ತಲೆ ಮೇಲೆ ಎತ್ತಿ ಜಜ್ಜ್ ಹಾಕ್ತಾರೆ.
ಒಂದು ಸೈಡ್ ತೊಗೊಂಬಿಡಿ, ನಾನು ಹಾಕ್ತೀನಿ. ಹಾಂ, ಎಸ್, ಒಂದು ಸ್ವಲ್ಪ.
ಇಬ್ಬರು ಡಿಸೀಸ್ಡ್ ಯಾರಿದ್ದಾರೆ ಅಂತಂದು ಐಡೆಂಟಿಫಿಕೇಶನ್ ಆಗಿದ್ದಾರೆ. ಒಬ್ಬ ಸುಹೇಬ್ ಅಲಿಯಾಸ್ ಕಲಂದರ್ ಅಲಿಯಾಸ್ ಸೇಬು ಅಂತಂದು, ಇನ್ನೊಬ್ಬ ಗೌಸ್ ಅಂತಂದು. ಇಬ್ಬರು ಸ್ನೇಹಿತರೇ ಇರ್ತಾರೆ. ಒಬ್ಬ KR ಪುರಂನವನಿದ್ದಾನೆ, ಇನ್ನೊಬ್ಬ ಅಣ್ಣಾನಗರ್ ಅಂತಂದು ಹೇಳ್ತಿದ್ದಾರೆ. ಅದು ಡೀಟೇಲ್ಸ್ ವೆರಿಫೈ ಮಾಡ್ತಾ ಇದ್ದೀವಿ. ಆಮೇಲೆ ಅಕ್ಯೂಸ್ಡು ಕೆಲವರು ಐಡೆಂಟಿಫಿಕೇಶನ್ ಆಗಿದ್ದಾರೆ. CCTV footage ಕೂಡ ಸಿಕ್ಕಿದೆ. ಇಮಿಡಿಯೇಟ್ಲಿ ಸೆಕ್ಯೂರ್ ಮಾಡಿದ ನಂತರ ನಾನು ಮತ್ತಷ್ಟು ಡೀಟೇಲ್ಸ್ ತಗೊಳ್ತೀನಿ.
Sir, incident ಇಂಜೂರ್ಡ್ ಆಗಿದ್ದಾರೆ.
sir, special team ಏನಾದ್ರು ಮಾಡ್ತಿದ್ದಾರೆ ಸರ್?
ಒಬ್ಬ ವ್ಯಕ್ತಿ ಇಂಜೂರ್ಡ್ ಆಗಿದ್ದಾನೆ, ಆತನಿಗೂ ಅಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ.
ಹಾಂ.
ನಾನು ಅಪ್ಡೇಟ್ ಮಾಡ್ತೀನಿ.
ಸರ್, ಯಾರು RS ಯಾರಾದ್ರು ಇದ್ದಾರೆ ಸರ್ ಇದರಲ್ಲಿ ಡೆತ್ ಆಗಿರೋರು?
ಸರ್, ಎಷ್ಟು ಜನ sir?
ಅಪ್ಡೇಟ್ ಮಾಡ್ತೀನಿ, ಎಲ್ಲ ಡೀಟೇಲ್ಸು ಕ್ಲೀನಾಗಿ ಅಪ್ಡೇಟ್ ಮಾಡ್ತೀನಿ. ಇವಾಗ ಇರ್ತಕ್ಕಂಥ ಮಾಹಿತಿ ನಿಮಗೆ ಹೇಳಿದ್ದೀನಿ, ಸ್ಟಾರ್ಟಿಂಗಿಗೆ ಹೇಳಿದೆ ನಾನು.
ಸರ್, ಟೋಟಲ್ ಎಷ್ಟು ಜನ?
ಸೊ ಇನ್ನಷ್ಟು ಮಾಹಿತಿ ಬಂದಿದ ತಕ್ಷಣ ನಾನು ಅಪ್ಡೇಟ್
ಸರ್, ಅಟ್ಯಾಕ್ ಮಾಡಿ ಎಷ್ಟು ಜನ ಸರ್?
ಎಲ್ಲ update.
ಸರಿ,
Thank you.
Sir, okay, thank you.
thank you sir.